ಹೆಂಗೆ ಅಂತ, ಅಲ್ಲ ಯಾರು ಅಂತ.
ನಮಗಲ್ರಿ, ನಮ್ಮ ಶಾಸಕರುಗಳಿಗೆ ದಿನ ಬೆಳೆ ಯಾರೋ ಹಿಂಗೆ ಇರ್ತಾರಲ್ಲ ಬ್ರೋಕರ್ಗಳು, ಈ ಈ ಆ ಬೆಳಗ್ಗೆ ಎದ್ದರೆ BJPಯಲ್ಲಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇರ್ತಾರೆ. ಆದರೆ ನಮ್ಮ ಯಾವ ಶಾಸಕರು ಬಲಿ ಆಗಲ್ಲ. ಈಗ 50ರಿಂದ 100 ಕೋಟಿಗೆ ಹೋಗಿದ್ದಾರೆ ಶಾಸಕರು. ಖರೀದಿ ಮಾಡ್ತೀವಿ, ಅದು ಮಾಡ್ತೀವಿ. ಅವ್ರಿಗೇನು ಅಂದರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಆಗ್ಬಿಡ್ಬೇಕು, ಮಂಡ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅನ್ನೋದು ಅವರ ಏನೋ ಅಗಲ್ಗನಸು.
ಅಲ್ಲಿ ಎಷ್ಟು ಜನ ಶಾಸಕರು ಖರೀದಿಗೆ ಮುಂದಾಗಿರೋದು ಸರ್? 50 ಜನನ?
ಒಬ್ಬನೂ ಆಗಲ್ಲ ರೀ,
ಅಲ್ಲ, ಅವರು ಪ್ರಯತ್ನ ಮಾಡಿದ್ದಾರೆ
ಅಲ್ಲ, ಎಷ್ಟು ಜನ ಸಂಪರ್ಕ ಮಾಡಿದ್ರು ಅಂತೇಳಿ.
ಒಬ್ಬನೂ ಆಗಲ್ಲ.
ಅಲ್ಲ, ಎಷ್ಟು ಜನ ಸಂಪರ್ಕ ಮಾಡಿದ್ರು ಅವರು ಅಂತೇಳಿ.
ಅವರು ಸಂಪರ್ಕ ಮಾಡಿದ್ರು.
ದಿನ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ.
ಹಾ,
ನೀವು ಬರ್ತೀರಾ, ನೀವು ಬರ್ತೀರಾ, ಯಾರು ಹೋಗಕ್ಕೆ ರೆಡಿ ಇಲ್ಲ. ಸ್ಟ್ರಾಂಗ್ ಆಗಿದೆ ಕಾಂಗ್ರೆಸ್ ಸರ್ಕಾರನ ಬೀಳ್ಸೋಕ್ಕೆ ಯಾವ BJPಯವ್ರಿಗೂ ತಾಕತ್ತಿಲ್ಲ, ಆಗೋದಿಲ್ಲ.
ಆದ್ರೂ ಪ್ರಯತ್ನ ನಡೀತಾ ಇದೆ ಸರ್.
ಅಂದ್ರೆ ಈಗ.
ದಿನ ಬೆಳಗ್ಗೆ 50ರಿಂದ ಈಗ 100 ಕೋಟಿಗೆ ಹೋಗಿದ್ದಾರೆ ಅಂತ ಹೇಳದ್ನಲ್ಲ.
ಹಾ.
ಏನ್ ದೂರ್ ಕೊಡ್ತೀರಾ ಸರ್?
ನೀವ್ ಯಾಕೆ ಸರ್ ದೂರು ಕೊಡ್ಬೋದು ಈ ಥರದೊಂದು?
ಗಂಭೀರ ಆರೋಪ ಮಾಡ್ತಾ ಇದ್ದಾರಾ?
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಯಾವನೋ ಬರ್ತಾನಲ್ಲ 100 ಹಿಡ್ಕೊಂಡು ಅದನ್ನು ಹಂಗೆ ವೀಡಿಯೋ ಮಾಡಿ ಟಿವಿಗೆ ಬಿಟ್ಬಿಡೋದು. ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಎವಿಡೆನ್ಸ್ ಮಾಡಿಕೊಂಡು ED CBIಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಹಿಡಿಸಿ ಹಣದ ಸಮೇತ ಬ್ಯಾಗ್ ಸಮೇತ ಹಿಡಿಸ್ಬಿಡೋಣ ಅಂತಿದ್ದೀವಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಎಲ್ಲಿ ಬಿಡ್ತೀವಿ, ಬೇಕಾದ ಟೈಮಲ್ಲಿ ಬಿಡ್ತೀವಿ. ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ, ಈಗ ಅವ್ನಿಗೆ ಎದೆ ಡಗ ಡಗ ಅಂತ ಇರ್ತದೆ.